ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಚೇತನ. ಸ್ನೇಹಿತರೆ, ಈಗ ಒಂದು ವಾರದಿಂದ ಒಂದು ಮೂವಿ ಸದ್ದು ಮಾಡ್ತಾ ಇದೆ. ಅದೇ Su From So movie, Sulochana from Someshwara. ಸ್ನೇಹಿತರೆ, ಯಾರೆಲ್ಲ ಈ ಮೂವಿ ನೋಡಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ಯಾರ ಅಭಿನಯ ಇಷ್ಟ ಆಯಿತು ಅಂತಲೂ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಚಿತ್ರದ ಬಗ್ಗೆ ಹೇಳ್ಬೇಕಾದ್ರೆ ಕಾಮಿಡಿ ಹಾಗೂ ಹಾರರ್ ಇರುವ ಒಂದು ಚಿತ್ರ. ತುಂಬ ದಿನಗಳ ನಂತರ ಒಂದು ಥಿಯೇಟರ್ನಲ್ಲಿ ಇಷ್ಟೊಂದು ನಕ್ಕಿ ಒಂದು ಸಿನಿಮಾ ನೋಡಿರುವಂಥದ್ದು ಇದೇ ಮೂವಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಕಾಮಿಡಿ ಇದೆ ಮತ್ತು ತುಂಬ ಕತೆ ಚೆನ್ನಾಗಿದೆ. ಥಿಯೇಟರ್ನಲ್ಲಿ ಜನನ ನಗಿಸುವಂತಹ ಮೂವಿ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಹಾಗೆ ಮಕ್ಕಳು ಎಲ್ಲರೂ ನೋಡುವಂಥ ಮೂವಿ. ಇದರಲ್ಲಿ ಕ್ಯಾಮ್ರಾ ವರ್ಕು ತುಂಬ ಚೆನ್ನಾಗಿದೆ ಮತ್ತು ಕತೆ, ಸಾಹಿತ್ಯ, ಸಂಭಾಷಣೆ ಹಾಗೆ ಡೈಲಾಗು ಎಲ್ಲನೂ ಕೂಡ ಅದ್ಭುತವಾಗಿ ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಾ, ಕನ್ನಡ ಮೂವಿಗಳು ವಾರಕ್ಕೆ 7, 8, 10 ಚಿತ್ರಗಳು ತೆರೆ ಮೇಲೆ ಬರ್ತವೆ. ಅದರಲ್ಲೂ ಕೆಲ ಸಿನಿಮಾಗಳು ಥಿಯೇಟರ್ಗೆ ಬರೋಕ್ ಮುಂಚೆನೇ ಸೌಂಡ ಮಾಡ್ತಿರ್ತವೆ. ಕೆಲವು ಚಿತ್ರಗಳು ಥಿಯೇಟರ್ಗೆ ಬಂದಮೇಲೆ ಸೌಂಡ್ ಮಾಡ್ತವೆ. ಆದರೆ ಈ ಫಿಲಮು SuFromSo ಇದು ಗೊತ್ತೇ ಇರಲಿಲ್ಲ ಎಷ್ಟೋ ಜನಕ್ಕೆ. ಈ ಥರದೊಂದು ಹೆಸರು ಮೂವಿ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಈ ಮೂವಿ ರಿಲೀಸ್ ಆದಂತಹ ಒಂದೇ ದಿನ, ಒಂದಿನ ಎರಡು ದಿನದಲ್ಲೇ ತುಂಬ ಸದ್ದು ಮಾಡ್ತು. ಯಾಕೆ ಅಂದರೆ ಕತೆ ಆಗಿದೆ ಮತ್ತು ಜನಕ್ಕೆ ಎಂಟರ್ಟೈನ್ಮೆಂಟು ಸಿಗ್ತಾ ಇದೆ. ಈ ಪ್ರಮೋಷನ್ ವಿಚಾರಕ್ಕೆ ಬಂದರೆ ಸ್ನೇಹಿತರೆ, ಕೆಲವು ಮೂವಿಗಳಿಗೆ ಪ್ರಮೋಷನ್ನ ಚಿತ್ರತಂಡ ಕೊಡುತ್ತೆ. ಆದರೆ ಈ ಮೂವಿಗೆ ರಿಲೀಸ್ ಆದಂಥ 2 ದಿನಗಳಲ್ಲೇ ಪ್ರೇಕ್ಷಕರೇ ಇದರ ಪ್ರಮೋಷನ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಾಯಿಂದ ಬಾಯಿಗೆ ಪ್ರಮೋಷನ್ ಆಗಿದೆ. ಜನಗಳು ತುಂಬ ಅದ್ಭುತವಾಗಿದೆ ಮೂವಿ ಅಂತ ಹೇಳಿ ಈ ಮೂವಿನ ಹಾಡಿ ಹೊಗಳಿದ್ದಾರೆ. ಆದ್ರಿಂದ ಜನ ಥಿಯೇಟರ್ನತ್ತ ಬರ್ತಿದ್ದಾರೆ. ಎಷ್ಟೋ ಮೂವಿಗಳು ಬರುತ್ತೆ, ಹೋಗ್ತಾ ಇರುತ್ತೆ. ಆದರೆ ಕೆಲವು ಮೂವಿಗಳು ಮಾತ್ರ ಇಲ್ಲಿ ಒಂದು ಅಸ್ತಿತ್ವವಾಗಿ ಉಳ್ಕೊಳ್ಳುತ್ತೆ. ಆ ಥರ ಮೂವಿಲಿ ಈ SuFromSo ಮೂವಿನೂ ಕೂಡ. ಅವರು ಸಹ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ, ಇಷ್ಟೊಂದು ಜನ ಇದನ್ನ ತಲುಪುತ್ತೆ, ಇಷ್ಟು ಜನ ಈ ಮೂವಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಆದರೆ ಒಂದು ಕನ್ನಡ ಮೂವಿ ಜನಗಳು ತುಂಬಾ ಮೆಚ್ಕೋತಾರೆ ಅನ್ನೋದಕ್ಕೆ ಈ ಮೂವಿನೇ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಕತೆ ಚೆನ್ನಾಗಿದ್ರೆ, ಜನಗಳಿಗೆ ಇಷ್ಟ ಆದ್ರೆ ಅವರೇ ಪ್ರಮೋಷನ್ ಮಾಡಿ ಜನನ ಕರೀತಾರೆ, ಅಭಿಮಾನಿಗಳೇ ಅದನ್ನ ನೋಡುವಂತ ಮಾಡ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾರೆಲ್ಲ ಸಿನಿಮಾ ನೋಡಿದ್ದೀರಾ ಅವರೆಲ್ಲ ಹಾಗೆ ಕಮೆಂಟ್ ಮಾಡಿ. ನೋಡಿಲ್ಲ ಅಂತಂದ್ರೆ ಹೋಗಿ ಸಿನಿಮಾ ನೋಡಿ ಹೇಗಿದೆ ಅಂತ, ಯಾರ ಅಭಿನಯ ಇಷ್ಟ ಆಯಿತು ಹಾಗೆ ಲೈಕ್ ಮಾಡಿ. ಹಾಗೆ ಎಲ್ಲಿಂದ ನೋಡಿ, ನೀವು ಯಾವ ಜಿಲ್ಲೆಯವರು, ಎಲ್ಲಿಂದ ನೋಡಿದ್ರೆ ಸಿನಿಮಾ ಅಂತನೂ ಸಹ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ.
ಕನ್ನಡ ಮೂವಿಗೆ ಥಿಯೇಟರ್ಗಳಲ್ಲಿ ಟಿಕೆಟ್ ಕೊರತೆ ಆಗಿದೆ ಅಂತ ಕೇಳಿದ್ದು ಈ ಮೂವಿನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಟಿಕೆಟ್ ಸಿಗ್ತಾ ಇಲ್ಲ. ಒಂದಷ್ಟು ದಿನದಲ್ಲಿ ಈಗ ಒಂದಷ್ಟು ಫಿಲಮ್ಗಳು ರಿಲೀಸ್ ಆದವು, ಅವಾಗೆಲ್ಲ ಥಿಯೇಟರ್ಗಳ ಸಮಸ್ಯೆ, ನಮಗೆ PVR ಥಿಯೇಟರ್ಗಳು ಕೊಡ್ತಾ ಇಲ್ಲ ಅಂತ ಕೇಳಿದ್ದೀವಿ, ಎಷ್ಟೋ ವಿಡಿಯೋಗಳು ಬಂದಿದೆ. ಆದರೆ ಇಲ್ಲಿ ನಾನು ಒಂದಷ್ಟು ಥಿಯೇಟರ್ಗಳು ಹಾಕಿದ್ದೀನಿ ನೋಡಿ. PVR ಥಿಯೇಟರ್ಲ್ಲಿ 24 ಶೋಗಳನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಯೋಚನೆ ಮಾಡಿ, ಫಿಲಮ್ದು ತಾಕತ್ತು ಹೇಗಿದೆ, ಫಿಲಮು ಯಾವ ಥರ ಜನ ನೋಡ್ತಿದ್ದಾರೆ ಅಂತ. ಒಂದು 20, 24, 22, 18, 20 ಈ ಥರ ಶೋಗಳನ್ನ ನಿಮಗೆ ಮಲ್ಟಿಪ್ಲೆಕ್ಸು ಥಿಯೇಟರ್ಗಳಲ್ಲಿ ಮತ್ತೆ ಮಾಲ್ ಥಿಯೇಟರ್ಗಳಲ್ಲಿ ಕೊಡ್ತಿದ್ದಾರೆ ಶೋಗಳ ಅಂತಂದ್ರೆ ಯಾವ ಥರ ಇರುತ್ತೆ ಅಂತ. ಒಂದು ಸಿನಿಮಾ ಜನಕ್ಕೆ ಇಷ್ಟ ಆದರೆ ಸಾಕು, ಅದನ್ನ ಅವರೇ ಪ್ರಮೋಷನ್ ಮಾಡಿ ಜನ ನೋಡೋ ಥರ ಮಾಡ್ತಾರೆ. ಜನಕ್ಕೆ ಏನ್ ಬೇಕು, ಕೊಟ್ಟ ಕಾಸಿಗೆ ಮೋಸ ಆಗ್ಬಾರ್ದು, ಮನರಂಜನೆ ಬೇಕು ಸಾಕು. ಒಂದು ವಾರಕ್ಕೆ ಒಂದು ಫಿಲಮ್ಗೆ ಹೋಗಿ ಬರಬೇಕು, ಯಾವುದೋ ಒಂದಕ್ಕೆ ಒಂದು 200 ರೂಪಾಯಿ ಖರ್ಚು ಮಾಡಿ ಹೋಗಿ ಬರ್ಬೇಕಂತಂದ್ರೆ ಅವ್ರಿಗೆ ಒಂದು ಮನರಂಜನೆ ಬೇಕು. ಆ ಮನರಂಜನೆನ ಈ ಮೂವಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಅದರಿಂದಾಗಿ ಜನ ಹೆಚ್ಚು ಹೋಗ್ತಿದ್ದಾರೆ. ನಾನಂತೂ ಈ ಮೂವಿ ನೋಡಿ ತುಂಬ ಖುಷಿಪಟ್ಟೆ. ಹಾಗೆ ಇನ್ನೂ ಒಂದ್ಸತಿ ನೋಡಬೇಕು ಅಂತಲೂ ಸಹ ಅಂದ್ಕೊಂಡಿದ್ದೀನಿ. ಒಟ್ಟು ತುಂಬ ಚೆನ್ನಾಗಿದೆ ಮೂವಿ, ಹೋಗಿ ಎಲ್ಲರೂ ನೋಡಿ. ಕನ್ನಡ ಮೂವಿಗಳನ್ನ ಆದಷ್ಟು ಪ್ರೋತ್ಸಾಹಿಸಿ. ಏಕೆ ಅಂದರೆ ಬೇರೆ ಮೂವಿಗಳಿಗೆಲ್ಲ ಥಿಯೇಟ್ರ್ ಕೊಡ್ತಾ ಇದ್ದಾರೆ, ಕನ್ನಡ ಮೂವಿಗೆ ಥಿಯೇಟ್ರ್ ಕೊಡ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಮೂವಿ ಚೆನ್ನಾಗಿದ್ರೆ, ಮೂವಿ ಜನಗಳು ಮೆಚ್ಚಿದ್ರೆ ಅವರು ಸಹ ಥಿಯೇಟರ್ನ ಕೊಡ್ತಾರೆ ಅನ್ನೋದಕ್ಕೆ ಈ ಮೂವಿ ಸಾಕ್ಷಿಯಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲರೂ ಸಹ ಹೋಗಿ ಮೂವಿ ನೋಡಿ. ಹಾಗೆ ಇದರಲ್ಲಿ ಯಾರೆಲ್ಲ ಅಭಿನಯ ಮಾಡಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಡೈಲಾಗ್ ಇರ್ಬೋದು, ಸಿನಿಮಾ ಕ್ವಾಲಿಟಿ ಇರ್ಬೋದು, ಕತೆ ಇರ್ಬೋದು, ಎಲ್ಲೂ ಬೋರ್ ಆಗಲ್ಲ ನಿಮಗೆ. ಕೆಲವರು ಹೊಸಬ್ರೇ ಅಂತಲೇ ಅನ್ಕೋಬೋದು ನೀವು ನೋಡಿದ್ರೆ, ಇವ್ರು ಯಾರು ಅಂತ. ಆದರೆ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಒಳ್ಳೆ ಕಾಮಿಡಿ ಇದೆ, ಒಂದು ಎಂಟರ್ಟೈನ್ಮೆಂಟ್ ಹಾರರ್ ಮೂವಿ ಅಂತಲೇ ಹೇಳ್ಬೋದು ಇದನ್ನು. ಕತೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಹೋಗಿ ಸಿನಿಮಾ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾರ್ಯಾರು ಯಾವ್ಯಾವ ಜಿಲ್ಲೆಯಲ್ಲಿ ಸಿನಿಮಾ ನೋಡಿದ್ದೀರಾ, ಹೇಗೆ ಹೋಗ್ತಾ ಇದೆ, ನಿಮ್ಮ ಅಭಿಪ್ರಾಯ ಹೇಗಿತ್ತು ಅನ್ನೋದೆಲ್ಲ ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ.